ಎಲ್ಲ ನನ್ನ ಪ್ರೀತಿಯ ಜನತೆಗೆ ಜಯ ಆಂಜನೇಯ. ಸ್ನೇಹಿತರೆ, ಇದು Lingegowdanadoddi ಊರಲ್ಲಿ ಮನೆಯೊಳಗಿದ್ದಂಥ ಹಾವು. ಬನ್ನಿ ಇದನ್ನು ನೋಡೋಣ ಯಾವ ಜಾಗದಲ್ಲಿತ್ತು ಅಂತ. ಅದಕ್ಕಿಂತ ಮುಂಚಿತವಾಗಿ ಸ್ನೇಹಿತರೆ, ನಾನು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆಲ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ನೋಡೋಣ.
ಸೊಸೈಟಿ ಅಲ್ಲಿ
ಇಲ್ಲೇನು ಇಲ್ಲ ಇವಾಗ.
ಅಲ್ಲಿರ್ಲಿಲ್ಲ, ಎಲ್ಲಾರ
ಮನೆ ಒಳಗೆ ಹೋಗ್ಬಿಡಾಯ್ತಾ?
ಹಾ, ಈ ತ್ರಡೇನೆ ಐತೆ, ಹುಡ್ಕಂಗೆ ಇಲ್ಲ ನೀವು.
ಹುಡ್ಕಂಗೆ ಇಲ್ಲ.
ಎಲ್ಲೂ ಇಲ್ಲ ಅಣ್ಣ, ಟೇಬಲ್ ಅಡೆ ಇದೆ ನೋಡಿ.
ಆ ಟೈಬಲ್
ಮನೆ ಏನ್ ಖಾಲಿ ಮಾಡ್ತಾ ಇದ್ರಾ?
ಖಾಲಿ ಮಾಡ್ತಾ ಇಲ್ಲ ಯಾರು, ಖಾಲಿ ಮಾಡೋದ್ರೆ ತಂದ್ ಹಾಕವ್ರೆ.
ಇವಾಗ ಎಳ್ದಿರೋದಂಗೆ.
ಹಾಂ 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 ಹಾಂ.
ಅವ್ರ ದೊಡ್ಡ ಮಗನ್ ಮನೆಯವರು.
ಈ ಟೇಬಲ್ ಅಲ್ಲ ಅಣ್ಣ?
ಆ ತ್ರಡೇನೆ ಐತೆ, ಆ ತ್ರಡೇನೆ ಐತೆ.
ಹಾ, ಇದ್ರೊಳಗಡೆ ಇದೆ. ಹಾ, ಇದ್ರೊಳಗಡೆ ಇದೆ, ಎಲ್ಲೂ ಹೋಗಿಲ್ಲ ಅದು.
ಹೆಂಗ್ ನೋಡಿದ್ರಿ ಅಲ್ಲಿ?
ನಾವೇ ಎಲ್ಲ ನೋಡ್ಬಿಟ್ಟು ಅಲ್ಲಿ ಸೇರ್ಸ್ಬಿಟ್ಟು ಬಂದಿದೀವಿ, ಇಲ್ಲೇ ಇರಪ್ಪ ನೀನು ಅಂತ ಹೇಳ್ಬಿಟ್ಟು ಬಂದಿದೀವಿ.
ಈ ವೈಟ್ ಟೇಬಲ್ ಇಲ್ಲಿ.
ಗಂಧದ ಕಡ್ಡಿ ಎಲ್ಲ ಹಚ್ಚವ್ರೆ.
ಹೆವಿ ಚಳಿ ಐತೆ ಬಿಡಿ, ಹೆವಿ ಚಳಿ ಮಾತ್ರ ಬರಕ್ಕೆ ಆಯ್ತಲ್ಲ ಇಲ್ಲ.
ಯವ್ವ, ಇವಾಗ ಗಂಧ ಕಡ್ಡಿ ಹಚ್ಚ ನೋಡವ ಇವನು. ಹೋಣ.
ಹ್ಞೂ ಅಣ್ಣ, ಅಲ್ಲೇ ಇರೋದು.
ನೋಡಿ, ಇವ್ರು ಮಾಡ್ಕೊತಾರ ನೋಡು.
ಅಣ್ಣ, ನಿಮ್ಮ ಅಪ್ಪನಂತ.
ಟಿವಿಗಳೆಲ್ಲ ಬರ್ತಾರೆ ಇವ್ರು.
ತಾತ, ಈ ಕಡೆ ಬನ್ನಿ.
ನಾಗರಾವ್ ನಾಗರಾವ್ ತಾತ, ನಾಗರಾವ್ ಹೊಂಟೋಗಿ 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 ಅಡ್ಡಾಡ್ಸ್ಕೊಂಡ್ಬರ್ತದೆ,
ನಾಗರಾವೇನೆ ನಾಗರಾವೇ ನಾಗರಾವೇನೆ.
ಅಡ್ಡಾಡ್ಕೊಂತ ನೋಡು.
ಅಟ್ಟಾಡ್ಸ್ಬೇಕು ತೋರ್ಸ್ಬೇಡ್ರಿ ನೀವ್ ವ್ಯವಸ್ಥೆ ಮಾಡ್ಕೊಡ್ರಿ.
ಅಡ್ಡಾಡ್ಸ್ಕೊಂಡ್ಬಿಡ್ತದೆ.
ಏನು ಅದಕ್ಕೇನ್ ಇದ್ ಮಾಡಕ್ ಹೋಗ್ಬೇಡಿ, ನೀಟಾಗಿ ಇಟ್ಕೊಡೋದು.
ಸುಗ್ನಳ್ಳಿಯಿಂದ ಮುಂದಕ್ಕೆ ತುಂಬ ಚಳಿ ಐತೆ. ಆ ಚಳಿಯಲ್ಲಿ ಬಂದಿರೋದಕ್ಕೆ ನಾವು ಹಾವು ಅಂದರೆ ಇಂಡಿಯನ್ spectacle cobra ನಾಗರಾವ್.
ರಾಮನಗರ ಕೊಂಡೋಗಿ ಕರ್ಕೊಂಡು ಹೊರ್ಟೋಗ್ರಿ. ಹಾ, ಇಲ್ಲೇನೆ
ಬನ್ನಿ ತೋರಿಸ್ತೀನಿ ನಿಮ್ಗೆ ಎಲ್ಲಿದೆ ಅಂತ ನೋಡಿ.
ಇವನ್ ಮ್ಯಾಲ ನಿಂತ್ಕೊಂಬಿಟ್ಟ.
ನೋಡಲ್ಲ ಐತೆ ನೋಡು, ನೋಡಲ್ಲ ಐತೆ.
ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿದೆ ಅಲ್ಲಿ
ಮ್ಯಾಮ್, ಟಾರ್ಚ್ ಆಫ್ ಮಾಡಿ.
ಆ. ಹಿಡ್ಕೊಂಡು ಹಿಡ್ಕೊಂಡು
ತೊಗೊಳ್ಳಿ ಸರ್. ಹೆವಿ ಚಳಿ ಐತೆ.
ಎಷ್ಟು ನಾಲ್ಕು ಐದು ಕಣ್ಕಾವ್ನಿ. ಹಾ,
ತಲೆ ಕೆಟ್ಟದಣ್ಣ.
ಹ್ಞೂ ಹಾಂ, ಏನಿಲ್ಲ ಏನಿಲ್ಲ, ದೂರ ಇರಿ.
ತಲೆ ಕೆಟ್ಟಾಗೈತ್ರ ಯಪ್ಪ. ನೋಡಿ, ನಾನು ಹೇಳದ್ಮೇಲೆ ಯಪ್ಪ,
ನೀನೇ ಹಿಡ್ಕೊ.
ಏ, ಅಲ್ಲಿ ಕೆಟ್ಟ ಬಿಡಮ್ಮ.
ಒಂಟೊಪ್ಪ ಬಂದಿಡಿತಾರೆ ಆಯ್ತಾ?
ಅಲ್ಲ, ನೀನೇ ಹಿಡ್ಕೊಳವ.
ಸರಿ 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 ಸರಿ, ಬಾರ ಸರಿ. ಬಾಟ್ಲು ಕೊಡ.
ಎಲ್ಲಾರ ದೂರ ಬಿಡ್ರಪ್ಪ, ಇಲ್ಲಿ ಬಿಡ್ಬೇಡ.
ಬಾಟ್ಲು ಬಾಟ್ಲು.
ಹಾಂ ಆಯ್ತಮ್ಮ.
ಈ ಕಡೆ ಒಂದು.
ಹಾ ಯಪ್ಪ ಯಪ್ಪ. ಹಾ,
ಅದ ದೂರ ಇರ್ತದ, ಹತ್ರ ಬೇಡ, ಸರಿ ಇಲ್ಲ, ತುಂಬ ಚಳಿ ಇಲ್ಲಿ.
ಏ, ದೂರ ಹೋಗ್ರು.
ನೀನು ಅಲ್ಲಿರು, ನೀನು ಗಂಡವ್ರೆ.
ಏ, ನೀನ್ ಹಂಗ್ ಅವ್ರೇನ್ ಆಟ ಆಡಿಸ್ತಾರ ಇರು.
ಯಪ್ಪ.
ಚಿಕ್ಕದೇನೋ ಬಾಟ್ಲು ಅಣ್ಣ.
ಇಲ್ಲ.
ಬಂದ ತಲೆ. ಆಯ್ತು ಆಯ್ತು ಆಯ್ತು.
ಅದಕ್ಕೆ ಹೋಗೋದೇ ಇಲ್ಲ ಅದು.
ಹ್ಞೂ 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 ಆಯ್ತು ಬಿಡು, ನಿನ್ಗಿಂತ ಹೆಚ್ಚೆ ಅವನು ನಮಗೆ. ಹ್ಞೂ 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 ಹ್ಞೂ
ಅವತ್ತೊಂದು ಕೆರಾಗಿತ್ತು, ಇವಾಗ ಸಿಗಾಕಂಡ.
ನಿನ್ನಿಂದನೇ ಪರಿಚಯ ಅವನು. ಹ್ಞೂ ಹ್ಞೂ
ಬಾಲ ಬಾಲ ಸಿಕ್ಕಾಕೊಂಡದಣ್ಣ.
ಬಾಲ ಐತೆ ಐತಿ.
ಆಯ್ತು, ಹಂಗೆ ಇರ ಶಾಂತಿ ಅಜ್ಜಿ.
ಅಯ್ಯೋ, ಹೋಗತ್ತೆ.
ಕೇಳಿಸ್ತಾ ಅಲ್ಲ ಅವ್ರೇ, ಇದು ಅಜ್ಜಿ
ಅಲ್ಲವ್ರೆ. ಆ ಅಜ್ಜಿ
ಹ್ಞೂ
ಅಲ್ಲಿರೋದು.
ಅಲ್ಲಿ.
ಈಗ ಇದನ್ನ ದೂರ ಬಿಟ್ಬಿಡ್ರಿ, ಅದಕ್ಕೇನು ಮಾಡಕ್ ಹೋಗ್ಬೇಡ್ರಿ, ದೂರ ಬಿಟ್ಬಿಡ್ರಿ.
ಆಯ್ತು. ಹಾಂ ಆಯ್ತು, ದೂರ ಬಿಟ್ಬಿಡೋಣ, ಏನೋ ತೊಂದರೆ ಆಗ್ತದೆ ನಂಗೆ ಇದಕ್ಕೆ.
ಹ್ಮ್, ತೊಂದ್ರೆ ಮಾಡಕ್ ಹೋಗ್ಬೇಡ್ರಿ.
ಹಾಂ ಏನು ಮಾಡಲ್ಲ.
ಅಣ್ಣ, ನಾಗರ ಅಲ್ವಾ ಅಣ್ಣ ಅದು?
ಹಾ.
ಹಾಂ ನಾನು
ಏನ್ ಕಣ್ ಕಾಣಿಸ್ಲಿಲ್ವಾ ಅದಕ್ಕೆ?
ಅದಕ್ಕೆ ಅದಕ್ಕೆ ದೇವಸ್ಥಾನ ಅದಕ್ಕೆ ದೂರ ಬಿಟ್ಬಿಡು.
ಇದು ಮನೆ ನಿಮ್ದೇನಮ್ಮ? ಮನೆ ನಿಮ್ದೇನಾ?
ಮನೆ.
ಅವ್ರದ್ದು ಅವ್ರದ್ದು ಅವ್ರದ್ದು.
ಹಾಂ ಹಾಂ
ನೋಡ್ಕೊಂಡೆ ಅಲ್ಲಿ
ಏನೋ ಹೇಳ್ತಾರೆ ಕೇಳ ಯವ್ವ. ನಿಮ್ಮ ಮೊದ್ಲೋ ತರ ಸಿದ್ದಲ್ಲೇ ಎತ್ತಿ ಈಚೆ ಬಿಸಾಕ್ರಿ, ನಾನು ತೆಗ್ದು ಕೊಟ್ಬಿಡ್ತೀನಿ.
ಆ ಒಳಗೆ ಹಾಕ್ಬಿಟ್ರು ಬಿಡು ಇನ್ನು.
ಆಯ್ತು. ಅವ್ರ ಹೆಸರು ಹೇಳಿ ಅಜ್ಜಿ.
ಇಟ್ಕೊ.
ಲಕ್ಷ್ಮಮ್ಮ. ಲಕ್ಷ್ಮಮ್ಮ.
ಲಕ್ಷ್ಮಮ್ಮ.
ಹ್ಮ್, ಲಕ್ಷ್ಮಮ್ಮ.
ಇಲ್ಲಿಗೆ ಹೋಗೋಣ. ಲಕ್ಷ್ಮಮ್ಮ. ಯಾವ ಊರು ಬರ್ತದೆ ಇದು?
Lingegowdanadoddi.
Lingegowdanadoddi, Sugnalli road ಅಲ್ಲ?
ಹ್ಮ್ ಹ್ಮ್, ಸುಗ್ನಳ್ಳಿ ರೋಡ್.
ಅವತ್ತು ಬಂದಿರಲ್ಲ ನೀವು.
ಸರಿ ಸಿದ್ರೆ ಪ್ಯಾಕ್ ಆಯಿತು. ಇದಕ್ಕೆ ಅದನ್ನು ಫಾರಿಸ್ಟರ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಅವತ್ತು ಇದೇ ಇರ್ಬೋದಲ್ಲ?
ಯಾವ್ದೋ ನಮ್ಮ ಅವತ್ ಕಾಣ್ಲಿಲ್ಲ ನಮ್ಗೆ, ಅವತ್
ಅದು ಇದಲ್ಲ
ಅವತ್ತು ನಮ್ಮ
ನಾವ್ ಕಣ್ಣೇ ನೋಡ್ಲಿಲ್ಲ.
ಕಣ ಅದು.
ಸ್ನೇಹಿತರೆ, ಲಿಂಗೇಗೌಡನ ದೊಡ್ಡಿಲಿ ಸಂರಕ್ಷಣೆ ಮಾಡಿದಂಥ ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ ಆಂಜನೇಯ.